ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ. ಇವಾಗ ನೋಡ್ತಾ ಇರೋ ಕಿರಣ್ ಯೂಟ್ಯೂಬ್ ಚಾನಲ್. ಇವತ್ತು ಮಾಡ್ತಾ ಇರೋದು ಒಂದು ಟೆಕ್ ಬಗ್ಗೆ. ಟೆಕ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಬಟ್ ಒಂದು ಮೈಕ್ ತೊಗೊಂಡಿದ್ದೀನಿ, TG tech ಅಂತ. ಈ ಮೈಕ್ ಬಗ್ಗೆ ಒಂದು ಚಿಕ್ಕದಾಗಿ ನನಗೇನು ಅನಿಸ್ತು ಅಂತ ರಿವ್ಯೂ ಕೊಡ್ತೀನಿ, ಓಕೆನಾ? ಡನ್. ಆಲ್ರೆಡಿ ಪ್ಯಾಕೆಟ್ ಓಪನ್ ಮಾಡಿದ್ದೀನಿ. ಮೈಕ್ ಇದು TG tech mike, wireless ಆಗಿರುತ್ತೆ. 20 ಮೀಟರ್ಸ್ ಒಳಗಡೆ ಇದು ನೀವು ಯೂಸ್ ಮಾಡಬಹುದಾಗಿದೆ. ವೈರ್ಲೆಸ್ ಮೈಕು DG tech ಅಂತ. ಇದರ ಬೆಲೆ ಬಂದು 2495 ರೂಪಾಯಿ. ಆಫರ್ ಪ್ರೈಸ್ ಹೋಗಿ ನನಗೆ ಸಿಕ್ಕಿರೋದು 1200 ರೂಪಾಯಿ ಸಿಕ್ಕಿದೆ. 4 ಅವರ್ ಯೂಸ್ ಮಾಡ್ಬೋದು ಈ ಮೈಕ್ನ. ಇದರಲ್ಲಿ 2 ಮೈಕ್ರೋಫೋನ್ ಬರುತ್ತೆ, ಒಂದು ರಿಸೀವರ್ ಬರುತ್ತೆ. ಆಮೇಲೆ ಇದು ಚಾರ್ಜಿಂಗ್ ಬಂದು OTG cable ಅಲ್ಲ, C type charger ಬರುತ್ತೆ. C type pin ಕೊಡ್ತಾನೆ, ಅದರ ಮುಖಾಂತರ ಚಾರ್ಜ್ ಮಾಡ್ಕೋಬೋದು. ಓಕೆನಾ? ಮೈಕು 1, 2, ಇದೇನು ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ಒಂದು ನಿಮಿಷ ನಾನು ತೋರಿಸ್ಕೊಡ್ತೀನಿ. ಡಿಜಿಟೆಕ್ ಬ್ಯಾಗು, ಒಂದು ವಯರ್ ಕೊಟ್ಟಿದ್ದಾನೆ. ಅದನ್ನು ಬಿಟ್ಟರೆ ಒಂದು ಮ್ಯಾನ್ಯಲ್ ಕಾರ್ಡ್ ಕೊಟ್ಟಿದ್ದಾನೆ. ಇದು ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಪ್ ಅಂತ ಒಂದು ಕೊಟ್ಟಿದ್ದಾನೆ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಈ ರೇಟಿಗೆ 1200 ರೂಪಾಯಿಗೆ ಪರವಾಗಿಲ್ಲ ಅನಿಸುತ್ತೆ. ಬಟ್ ಒಂದು ವೀಡಿಯೋ ಹಾಕ್ತೀನಿ, ಆ ವೀಡಿಯೋ ನೋಡಿದ್ಮೇಲೆ ನೀವು ತೊಗೊಳಕ್ಕೆ ಇಷ್ಟಪಡಿ, ಯಾಕಂದರೆ ಕ್ವಾಲಿಟಿ ವೈಸು ನೋಡಬೇಕಾಗುತ್ತೆ. ಆಮೇಲೆ ಇದರ ಬಿಲ್ಟ್ ಕ್ವಾಲಿಟಿ ಬಂದು ಪ್ಲ್ಯಾಸ್ಟಿಕ್ಕು, ಅಷ್ಟೊಂದೇನು ಸ್ಟ್ರೆಂತ್ ಇಲ್ಲ. ಮೆಟಾಲಿಕ್ ಕೊಡ್ಬೋದಿತ್ತು, ಮೆಟಲ್ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಇದರಲ್ಲಿ ಪ್ಲ್ಯಾಸ್ಟಿಕ್ ಕೊಟ್ಟಿದ್ದಾನೆ. ಇದು ಓಕೆ, ಗುಡ್ ಅನಿಸುತ್ತೆ, ಇದು ಗುಡ್ ಅನಿಸ್ತು. ಬಟ್ ಇನ್ನು ವಾಯ್ಸ್ ರೆಕಾರ್ಡಿಂಗ್ ಹೆಂಗಾಗುತ್ತೆ ನೋಡಬೇಕಂದ್ರೆ ಒಂದು ವೀಡಿಯೋ ಹಾಕ್ತೀನಿ, ಆ ವೀಡಿಯೋ ನೋಡ್ಬಿಟ್ಟು ತೊಗೊಳ್ಳಿ. ಇದೇ ಥರ ವೀಡಿಯೋಸ್ಗಾಗಿ ತಪ್ಪದೆ ಕಿರಣ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.